Welcome back to my channel. So ಇವತ್ತು ನಾನು ಒಂದು ಒಳ್ಳೆ ಒಂದು ಹೊಸ ರೆಸಿಪಿ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ. ಸೊ ಇವತ್ತು ಚಿಕನ್ ಸಾಂಬಾರು ಅಂತ ಅನ್ಬೋದು. ಒಂದು ಸ್ವಲ್ಪ ಏನೋ ಒಂದೇ ಥರ ಮಾಡಿ ಮಾಡಿ ನಿಮಗೂ ಬೇಜಾರಾಗುತ್ತೆ. ಸೊ ಒಂದು ಒಳ್ಳೆ ರೆಸಿಪಿ ಜೊತೆ ಮುದ್ದೆ ಮತ್ತು ರೈ ಹಾಕೊಂಡು ಚಿಕನ್ ಸಾಂಬಾರು ಕೊಡ್ತಿದ್ರೆ ವಾ ಯಾವ ಥರ ಇರುತ್ತೆ. ಸೊ ಬೇಗ ತಡ ಮಾಡ್ದೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Welcome back to my channel. Please subscribe ಮಾಡಿಕೊಂಡು ಕಮೆಂಟ್ ಮೂಲಕ ಹೇಗೆ ಬಂತು ಅಂತ ನನಗೂ ತಿಳಿಸಿ. ನನಗೂ ಮುಂದಿನ ಮಾಡೋದಕ್ಕೆ welcome ಆಗುತ್ತೆ. ಸೊ ಮೊದಲನೇದಾಗಿ ಗ್ಯಾಸ್ ಹಚ್ಚಿಸ್ಕೊಂಡು ಆಮೇಲೆ ಒಂದು ತಪ್ಪಲೆ ಇಡೋಣ. ನಾನು ಇಲ್ಲಿ 3/4 kg ಆಗೋಷ್ಟು ಚಿಕನ್ನ ತರಿಸ್ಕೊಂಡಿದ್ದೀನಿ. ಸೊ ನೀವು ಎಷ್ಟು ಬೇಕು ನೋಡಿಕೊಂಡು ತಗೊಳ್ಳಿ. ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡಾದಮೇಲೆ ಒಂದು 150 ಗ್ರಾಮಷ್ಟು ಆಯಿಲ್ ಹಾಕ್ಕೊಳ್ಳಿ. ಅದಾದಮೇಲೆ ಆನಿಯನ್ ಒಂದು ಆನಿಯನ್ ಹಾಕೊಳ್ಳಿ. ಕರಿಬೇವು ನೀಟಾಗಿ ಫ್ರೈ ಮಾಡಿಕೊಂಡು ಅದು ಘಮ ಘಮ ಬರಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಒಂದು ಅರ್ಧ ಟೊಮೊಟೊ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಲಾಸ್ಟಲ್ಲಿ ಚಿಕನ್ನ ಆ್ಯಡ್ ಮಾಡಿ ಚಿಕನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 5 ಮಿನಿಟ್ಸ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ನೀಟಾಗಿ ಹಸಿ ವಾಸನೆ ಹೋಗೋ ಥರ ಮಾಡ್ಕೊಳ್ಳಿ. ಸೊ ಇದನ್ನು ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ನಾನು ಒಂದೇ ಥರ ಮಾಡಿ ಮಾಡಿ ನಿಮಗೂ ಬೇಜಾರಾಗಿರುತ್ತೆ. ಸೊ ಅದ್ರ ಜೊತೆಗೆ ಟರ್ಮರಿಕ್ ಪೌಡರ್, ಅರಿಶಿನ, ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಸ್ವಲ್ಪ ಸಾಲ್ಟ್ ಇದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ನೀಟಾಗಿ ಫ್ರೈ ಆದ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಅದ್ರ ಪಾಡಿಗದು ನೋಡಿ ಯಾವ ಥರ ನೀಟಾಗಿ ಮಿಕ್ಸ್ ಮಾಡೋಕೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ಅಲ್ಲಿ ನೀರು ಬಿಡ್ತಾಯಿದೆ ನೋಡಿ ಚಿಕನಲ್ಲಿ. ಸೊ ಫುಲ್ಲು ಅದು ನೀಟಾಗಿ ಹೀರ್ಕೊಂಡು ಫುಲ್ಲು ಡ್ರೈ ಆಗಬೇಕು. ಫುಲ್ಲು ಡ್ರೈ ಆಗೋ ಥರ ಈಗ ಕ್ಲೋಸ್ ಮಾಡಿಬಿಡಿ. ಇವಾಗ ರುಬ್ಬಕ್ಕೆ ಏನೇನು ಬೇಕು ಅಂದರೆ ಟೊಮೊಟೊ ಒಂದು ಈರುಳ್ಳಿ, 2 ಈರುಳ್ಳಿ. ಸೊ ಆಮೇಲೆ 2 ಈರುಳ್ಳಿ ಹಾಕೊಳ್ಳಿ. ಮತ್ತು ಬೆಳ್ಳುಳ್ಳಿ, ಶುಂಠಿ, ನಾನು 1 ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಎರಡು ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಮತ್ತು ಹುರ್ಗಡ್ಲೆ. ಬಟ್ ನಾನು ಕಾಯಿ ಯೂಸ್ ಮಾಡ್ತಿಲ್ಲ, ನೀವು ಬೇಕಾದ್ರೆ ಕಾಯಿ ಯೂಸ್ ಮಾಡ್ಕೊಳ್ಳಿ. ಸೊ ನಾನು ಕಾಯಿ ಹಾಕ್ದೇ ಮಾಡ್ತೀನಿ. ಮತ್ತು ಇದು ಚಕ್ಕೆ ಒಂದು ಫುಲ್ಲು, ಒಂದು ಸ್ಟಿಕ್ಕು, ಮತ್ತು ಒಂದು 4 ಲವಂಗ, 4 ಲವಂಗ, ಸೊ ಪೆಪ್ಪರ್, ಸೊ ಸ್ವಲ್ಪ ಓಂಕಾಳು, ಸೋಂಕಾಳು ಅಂತ ಬರುತ್ತಲ್ಲ, ಸಾರಿ ಸೋಂಕಾಳು. ಸೊ ನೋಡಿ, ಇದನ್ನು ಫುಲ್ಲು ನೀರು ಬಿಟ್ಕೊತೈತೆ. ಇದು ಇದೇ ಥರ ಫುಲ್ಲು ಡ್ರೈ ಆಗಲಿ ಚಿಕನ್ನು, ಆವಾಗ ನಿಮ್ಗೆ ಒಳ್ಳೆ ಟೇಸ್ಟ್ ಅನ್ನೋದು ಸಿಗುತ್ತೆ. ಅದಾದಮೇಲೆ ಇವಾಗ ಇದನ್ನು ನೀರು ಆ್ಯಡ್ ಮಾಡಿ. ಸೊ ಇವಾಗ ರುಬ್ಕೊಳ್ಳೋಣ ಅದನ್ನು. ಆಮೇಲೆ ಸ್ವಲ್ಪ ಗರಂ ಮಸಾಲ ಒಂದು ಸ್ವಲ್ಪ ಆ್ಯಡ್ ಮಾಡಿ, ಚಕ್ಕೆ ಲವಂಗ ಎಲ್ಲ ಹಾಕಿದ್ದೀನಿ, ಬಟ್ ಸ್ವಲ್ಪ ಹಾಕಿ, ಒಂದು ಅರ್ಧ ಟೀ ಸ್ಪೂನ್ ಹಾಕಿ, ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ. ಎಲ್ಲ ರುಬ್ಕೊಂಡಾದ್ಮೇಲೆ ಹಾಕಿ, ಇಲ್ಲ ಅಂತಂದರೆ ನೀಟಾಗಿ ಅದು ರುಬ್ಬಲ್ಲ. ಆಮೇಲೆ ಇದು ಧನಿಯಾ ಪುಡಿ, ಅದು 1 ಟೇಬಲ್ ಸ್ಪೂನ್ ಹಾಕಿ. ಆಮೇಲೆ ಆಲ್ರೆಡಿ ನಾವು ಚಿಲ್ಲಿ ಪೌಡರ್ ಎಲ್ಲ ಹಾಕಿದ್ದೀವಲ್ವ, ಸೊ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡಾದಮೇಲೆ ರುಬ್ಕೊಳ್ಳಿ. ರುಬ್ಬಾದ್ಮೇಲೆ ನೋಡಿ, ಅಲ್ಲೆಲ್ಲ ನೀಟಾಗಿ ಡ್ರೈ ಆಗಿ ಆಮೇಲೆ ನೀರು ಆಯಿಲ್ ಬಿಟ್ಟಿದೆ. ಸೊ ಇವಾಗ ಒಂದು 78% ಇದು ಫುಲ್ಲು ರೋಸ್ಟ್ ಆಗಿರುತ್ತೆ. ನೀವು ತಿರ್ಗಾ ಬೇಯಿಸೋ ಅವಶ್ಯಕತೆ ಇರಲ್ಲ. ಸೊ ಅದಕ್ಕೋಸ್ಕರ ಅದು ಹಂಗಾದಾದಮೇಲೆ ನಾವೇನು ಮಾಡಬೇಕು ಅಂತಂದರೆ ಸ್ವಲ್ಪ ಕಸೂರಿ ಮೇಥಿ ಹಾಕೋಣ. ಇವಾಗೆ ಬರ್ತಾರೆ ಒಂದು ಅದನ್ನು ಮಿಕ್ಸ್ ಮಾಡಾದ್ಮೇಲೆ ನಿಮಗೆ ಬರುತ್ತೆ ನೋಡಿ ಒಂದು ಬ್ಯೂಟಿಫುಲ್ ಆದಂಥ ಸ್ಮೆಲ್, ಎಷ್ಟು ಘಮ ಅಂತ ಇರುತ್ತೆ ಅಂತಂದರೆ ಹಾಗೆ ತಿನ್ಕೊಳ್ಳೋಣ ಚಿಕನ್ ಅಂತ ಅನ್ನಿಸ್ತಿರುತ್ತೆ. ಸೊ ಅದಕ್ಕೋಸ್ಕರ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ನೀವು ಒಂದು ಸತಿ ಹಾಕಿ ಟ್ರೈ ಮಾಡಿ ನೋಡಿ, ಒಂದು ಸತಿ ಹಾಕಿ. ಅದು ಹಾಕಾದ್ಮೇಲೆ ಒಂದು 2 ಮಿನಿಟ್ಸ್ ಹಂಗೆ ಬಿಡಿ. ಆಮೇಲೆ ರುಬ್ಬಿರೋಂಥದ್ದನ್ನ ನೀವು ಜೊತೆಗೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಆಮೇಲೆ ಈ ಥರ ಬರುತ್ತೆ ಔಟ್ಪುಟ್ ನಿಮಗೆ. ಸೊ ಸಾರಿ, ಔಟ್ಪುಟ್ ಅಂದರೆ ಆಮೇಲೆ ಈ ಥರ ಬರುತ್ತೆ. ನೀವು ಮಸಾಲೆ ವೇಸ್ಟ್ ಮಾಡಬೇಡಿ, ಅದಕ್ಕೋಸ್ಕರ ನೀರು ಆ್ಯಡ್ ಮಾಡಿ ನೋಡಿ. ಆಮೇಲೆ ಈ ಥರ ಆಗುತ್ತೆ ನಿಮಗೆ ಚಿಕನ್ ಫ್ರೈ. ಫ್ರೈ ಅಂತ ಹೇಳೋಕ್ಕಾಗಲ್ಲ, ಡಿಫ್ರೆಂಟ್ ಆಗಿರೋಂಥ ಸಾಂಬಾರು. ಚೆನ್ನಾಗಿರುತ್ತೆ.